ಆ, ಇತ್ತೀಚಿನ ದಿನಗಳಲ್ಲಿ ಕೆಲವು H B T house breaking theft ಪ್ರಕರಣಗಳು ವರದಿಯಾಗಿರ್ತವೆ. ಅದರಲ್ಲಿ ಆ, ಆ, ಬಹಳಷ್ಟು ನಾವು ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಒಂದು ವಿಶೇಷ ತಂಡವನ್ನು ಸಹ ರಚನೆ ಮಾಡಲಾಗಿದೆ. ಅಡಿಷನಲ್ ಎಸ್ ಪಿ ರಾಮನಗೌಡ ಹಟ್ಟಿ ಅವರ ಆ, ಮುಂದಾಳತ್ವದಲ್ಲಿ ಒಂದು ತಂಡ ರಚನೆ ಆಗಿದೆ. Circle inspector Gol Gumbaz, D S P Vijayapura city ಇವರು ಅದನ್ನು ನೇತೃತ್ವ ವಹಿಸಿರ್ತಾರೆ. ಅದರಲ್ಲಿ ನಮಗೆ ಸ್ವಲ್ಪ ಒಂದು ಸಕ್ಸಸ್ನು ಸಿಕ್ಕಿದೆ. ಆ, ಒಂದು ಕೇಸಲ್ಲಿ crime number eighty bar twenty four ಇದರಲ್ಲಿ ಒಂದು ಆ, ಜಲ್ನಗರದಲ್ಲಿ ಒಂದು ದಾಖಲಾಗಿರುತ್ತದೆ. ಆ ಏಯ್ಟಿ ಬಾರ್ ಟ್ವೆಂಟಿ ಫೋರ್ ಪ್ರಕರಣದಲ್ಲಿ ಪತ್ತೆ ಹಚ್ಚುವಾಗ, ಆ, ಶೋಧ ಕಾರ್ಯ ನಡೆಸ್ತಿರುವಾಗ ನಮಗೇನು ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ, ಆ ಆಧಾರದ ಮೇಲೆ ನಾವು ಒಬ್ಬನನ್ನು ದಸ್ತಗಿರಿ ಮಾಡಿರ್ತೀವಿ. ಅದರಲ್ಲಿ ಅದು ಮಹಾರಾಷ್ಟ್ರದಲ್ಲಿ ಹೋಗಿ ಪುಣೆ, ಆ, ಬೆಳಗಾವ್, ಸಾಂಗ್ಲಿ ಆ ಕಡೆ ಸಹ ತಿರುಗಾಡಿ ನಮ್ಮ ತಂಡ ಬಂದಿರುತ್ತದೆ. ಫೈನಲಿ ಇವನಿಗೆ ಅರೆಸ್ಟ್ ಮಾಡೋದ್ರಲ್ಲಿ ನಾವು ಯಶಸ್ವಿಯಾಗಿರ್ತೀವಿ. ಅವನು ಅಶ್ಫಾಕ್, ತಂದೆ ಸೈಪನ್ ಸಾಬ್ ಶೇಖ್, ಆ, ಸಾಕಿನ ಕರೀಂನಗರ್, ತಾಲೂಕಾ ಇಂಡಿ. ಆ, ಇವನಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ಮತ್ತು ಇವನಿಂದ ಇನ್ನೂ ನಾನು ಎರಡು ಕೇಸಸ್ ನಾವು ಪ್ರಕರಣವನ್ನು ನಾವು ಭಾಗಿಯಾಗಿದ್ದೀನಿ ಅಂತ ಅವನು ಒಪ್ಕೊಂಡಿರುತ್ತಾನೆ. ಆ ಎರಡು ಕೇಸಸ್, ಒಂದು ಜಲ್ನಗರ್, ಒಂದು ಎ ಪಿ ಎಂ ಸಿ, ಒಂದು ಆದರ್ಶ್ ನಗರ್, ಒಟ್ಟು ಮೂರು ಕೇಸಸ್ ಆಗಿರ್ತವೆ. ಈ ಮೂರು ಕೇಸಸ್ಸನ್ನು ಸೇರಿ ಒಟ್ಟು ಮುನ್ನೂರ ಅರವತ್ತು ಆರು ಗ್ರಾಮ್ ಅಷ್ಟು ಬಂಗಾರ, ಆ, ಬಂಗಾರದ ಆಭರಣಗಳನ್ನು ನಾವು ವಶಕ್ಕೆ ಪಡೆದಿದ್ದೀವಿ. ಅದರ ಜೊತೆಗೆ ಸುಮಾರು ಮುನ್ನೂರು ಗ್ರಾಮ್ ಬೆಳ್ಳಿ ಆಭರಣಗಳು ಸಹ ವಶಕ್ಕೆ ಪಡೆದಿದ್ದೀವಿ. ಒಟ್ಟು ಸೇರಿ ಆ, ಮುದ್ದೆಮಾಲವನ್ನು ಒಟ್ಟು ಸೇರಿ ಇಪ್ಪತ್ತಾರು ಲಕ್ಷ ಎಂಬತ್ತೆರಡು ಸಾವಿರ ಅಷ್ಟು ಕಿಮ್ಮತ್ತಿನ ಆ, ಮುದ್ದೆಮಾಲವನ್ನು ವಶಕ್ಕೆ ಪಡೆಯುವುದರಲ್ಲಿ ನಮ್ಮ ತಂಡ ಯಶಸ್ವಿಯಾಗಿರುತ್ತದೆ. ಈ ಆ, ಅದೇ ರೀತಿ ಆ, ಈ ಮೂರು ಕೇಸಸ್ ನಾವು ಡಿಟೆಕ್ಟ್ ಮಾಡಿದ್ದೀವಿ. ಇದರ ಜೊತೆಗೆ ಇನ್ನೂ ಕೆಲವು ಕೇಸಸ್ಸಲ್ಲಿ ಸಹ ಆ, ನಾವು ಆ, ಶ್- ಆ, ಶೋಧ ಕಾರ್ಯ ಅಥವಾ ಪತ್ತೆ ಕಾರ್ಯ ಮಾಡಿ ನಡೆಸ್ತಾ ಇದ್ದೀವಿ. ಅದರಲ್ಲಿ ಸಹ ಏನು ಸಾಕ್ಷ್ಯಗಳು ಇದ್ದಾವೆ. ಮೊನ್ನೆ ಮೊನ್ನೆ ಆದಂತಹ ಆ, ಒಂದು ಮುದ್ದೆಬಿಹಾಳ್ ಕೇಸಲ್ಲಿ ಸಹ ಒಂದು ರಾಬರಿ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಒಬ್ಬ ಕೊಲ್ಹಾಪುರದ ಒಬ್ಬ ಉದ್ಯಮಿಗೆ ಕಾರಲ್ಲಿ ಹೋಗ್ತಿರುವಾಗ ಇಬ್ರು ಜನ ಬೈಕಲ್ಲಿ ಬಂದವರು ಅಡ್ಡಗಟ್ಟಿ ಅವನ ಕಡೆಯಿಂದ ಗೋಲ್ಡ್ ಚೈನ್ ಮತ್ತು ಕೆಲವು ಕ್ಯಾಶ್ ಮತ್ತು ಮೊಬೈಲನ್ನು ತಗೊಂಡು ಹೋಗಿರ್ತಾರೆ. ಅದನ್ನು ಸಹ ನಾವು ಒಂದು ದಿವಸದಲ್ಲಿನೇ ಪತ್ತೆ ಹಚ್ಚಿ ಅದರಲ್ಲಿ ಸಹ ಮೂರು ಜನರಿಗೆ ಆ, ನಿಪ್ಪಾಣಿಯಿಂದ ನಾವು ದಸ್ತಗಿರಿ ಮಾಡಿದ್ದೀವಿ. ಸೊ ಪ್ರಾಪರ್ಟಿ ಅಫೆನ್ಸ್ ಸಲುವಾಗಿ ಏನೋ ಎಚ್ ಬಿ ಟಿ ನಡೀತಿದ್ದಾವೆ ಅಥವಾ ಅಂಥ ಕೇಸಸ್ ಏನು ನಡೀತಿದ್ದಾವೆ, ಅದರ ಬಗ್ಗೆ ಈಗಾಗಲೇ ಬಹಳ ಮುತುವರ್ಜಿ ವಹಿಸಿ ಬಹಳ ಗಂಭೀರವಾಗಿ ಪರಿಗಣಿಸಿ ಅದರ ಮೇಲೆ ನಮಗೆ ಸಕ್ಸಸ್ ಸಿಗ್ತಾ ಇದೆ. ಇದನ್ನು ನೋಡ್ರಿ, ಇದು ಸರ್ಕಲ್ ಇನ್ಸ್ಪೆಕ್ಟರ್ ಗೋಲ್ ಗುಂಬಜ್ ಮತ್ತೆ ಅವ್ರದ್ದು ಎಲ್ಲ ಪಿ ಎಸ್ ಐಗಳು, P S I Adarsh Nagar, P S I Jalnagar ಮತ್ತೆ ಪಿ ಎಸ್ I Gol Gumbaz ಮತ್ತೆ ಅವ್ರ ತಂಡ, ಇವರ ಸಿಬ್ಬಂದಿಗಳು ಸೇರಿ ಬಹಳ ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಅವು ಎಲ್ಲರಿಗೂ ನಾವು ಅಪ್ರಿಷಿಯೇಷನ್ ಲೆಟರ್ ಮತ್ತು ಬಹುಮಾನ ಸಹ ಈಗ ಕೊಡ್ತಾ ಇದ್ದೀವಿ.